ನಮ್ಮ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರಂತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು ಕಾಂಗ್ರೆಸ್. ಅವರು ನಮ್ಮ ಜೆ ಡಿ ಎಸ್ ಸಿದ್ಧಾಂತಗಳನ್ನು ಒಪ್ಪಿ ನಾಯಕರ ಹತ್ರ ಭೇಟಿ ಮಾಡಿ ನಮ್ಮ ಕುಮಾರಸ್ವಾಮಿ ಅವ್ರ ಹತ್ರ ಇವತ್ತು ಅಧಿಕೃತವಾಗಿ ನಮ್ಮ ಪಕ್ಷದ ಕಚೇರಿಯಲ್ಲಿ ಸೇರ್ಪಡೆಯನ್ನ ಆಗ್ತಾ ಇದ್ದಾರೆ. ಅವ್ರಿಗೆ ತುಂಬ ಹೃದಯನ ನಾವು ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ನಾನು ಇಷ್ಟೇ ವರ್ಷ ಅಂತ ಹೇಳಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ನಿಷ್ಠೆಯಾಗಿ ಪ್ರಾಮಾಣಿಕವಾಗಿ ದುಡಿತಾ ಇದ್ದೆ. ನನ್ನ ಅನಿವಾರ್ಯ ಇಲ್ಲ ಅಂತ ಅವರಿಗೆ ಗೊತ್ತಾಗಿರ್ಬೋದು ಏನೋ ಗೊತ್ತಾಗಿಲ್ಲ. ಕಳೆದ ನಾಲ್ಕು ತಿಂಗಳಲ್ಲೇನೆ ಡಿ ಕೆ ಸುರೇಶ್ ಅವರಿಗೆ ಇವತ್ತೇ ನನ್ನ ಮರ್ತ್ಬಿಡಿ, ನಾನು ಪಾರ್ಟಿ ಬಿಟ್ಟು ಹೋಗ್ತಾ ಇದ್ದೀನಿ, ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗ್ತಾ ಇದ್ದೀನಿ, ನಿಮಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದ್ದೀನಿ. ಬರೀ ಎರಡು ದಿವಸದ ಮೂರು ದಿವಸದಲ್ಲ, ನಾನು ಎಲ್ಲೇ ಹೋದ್ರು ಪ್ರಾಮಾಣಿಕವಾಗಿರ್ತೀನಿ, ಪಕ್ಷ ಸಂಘಟನೆ ಮಾಡ್ತೀನಿ, ನನ್ನ ಜೀವನ ಪರ್ಯಂತ ನಾನು ಸಾಯೋ ತನಕ ಜೆ ಡಿ ಎಸ್ ಅಲ್ಲಿ ಮುಂದುವರಿತೀನಿ. ಒಂದು ಯಾವುದೇ ಆಸೆ ಆಕಾಂಕ್ಷೆ ಏನು ಇಟ್ಕೊಂಡು ಬಂದಿಲ್ಲ. ನಾನು ಪಾರ್ಟಿ ಸಂಘಟನೆ ಮಾಡ್ತಾ ಇದ್ದೆ, ಹೇಳೋದ್ ಕೆಲಸ ಎಲ್ಲ ಪಕ್ಷದಲ್ಲಿ ಮಾಡ್ಕೊ ಬರ್ತಾ ಇದ್ದೆ. ಅವರು ಎಂ ಎಲ್ ಎ ಆದ್ಮೇಲೆ ನಿರ್ಲಕ್ಷ್ಯ ಮಾಡಿದ್ರು. D K Shivakumar, D K Suresh ಅವರು ಯಾರು ಬೇಕೋ ಅವ್ರಿಗೆ ಇಷ್ಟ ಬಂದಂಗೆ ಅಧಿಕಾರ ಕೊಟ್ಟರು, ಇಷ್ಟ ಬಂದಂಗೆ ಏನೇನೋ ಮಾಡ್ತಾ ಇದ್ದಾರೆ. ಅವ್ರಿಗೆ ನೀವೇ ಎಲ್ಲ ಮಾಧ್ಯಮದವ್ರು ನೋಡ್ತಾ ಇದ್ದೀರಿ. ಬೆಳಗ್ಗೆ ಆದ್ರೆ ದುಡ್ಡಿನ ವೈಭವನೇ ನಡೀತಾ ಇದೆ. ಪಕ್ಷದಲ್ಲಿದ್ರೆ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ಕುಮಾರಣ್ಣವರ ನೇತೃತ್ವದಲ್ಲಿ, ನಿಖಿಲ್ ಗೌಡರ ನೇತೃತ್ವದಲ್ಲಿ, ನಮ್ಮ ಎ ಮಂಜೂರು ನಮ್ಮ ಆತ್ಮೀಯ ಸ್ನೇಹಿತರು, ಮಾಜಿ ಶಾಸಕರು, ಮಾಜಿ ಶಾಸಕರು ಅವ್ರ ನೇತೃತ್ವದಲ್ಲಿ ಪಕ್ಷ ಸೇರ್ಪಡೆಗೆ ಕುಮಾರಣ್ಣ ನಮ್ಮನೆಗೆ ಬರ್ತೀನಿ ಅಂತ ಅಂದ್ರು. ಇಲ್ಲ ಅಣ್ಣ, ನೀವು ಎಲೆಕ್ಷನ್ ಇದೆ, ನೀವು ಚುನಾವಣೆ ಮಾಡೋದ್ರಿಂದ ಬರೋ ಅವಶ್ಯಕತೆ ಇಲ್ಲ, ನಾನೇ ನಿವೃತ್ತ ಬರ್ತೀನಿ ಅಂತ ಹೇಳಿ ನಿನ್ನೆ ಹೋಗಿ ನಿನ್ನೆ ಅವ್ರ ಮನೇಲಿ ಭೇಟಿ ಮಾಡಿ ಮಾತುಕತೆ ಮಾಡಿ ಪಕ್ಷ ಸೇರ್ಪಡೆ ಆಗಿದ್ದೀನಿ. ನಾನು ಪಕ್ಷ ಸೇರ್ಪಡೆ ಆಗ್ತಾ ಇರೋದು ಸಂಘಟನೆ ಮಾಡೋಕ್ಕೋಸ್ಕರ ಅಂತ.
ಅವರು ಆಮಿಷ ತೋರಿಸಿ ಆಪರೇಷನ್ ಮಾಡ್ತಾರೆ, ದುಡ್ಡು ಕಾಸು. ನಾವು ಮೂರ್ತಿಯವರು ಇಲ್ಲೇ ಕೇಳಿ, ನಾವು ಯಾವುದೇ ಆಮಿಷಗಳು ತೋರಿಸಿಲ್ಲ, ಯಾವುದೇ ಅಧಿಕಾರದ ಆಸೆ ನಾವು ಹೇಳಿಲ್ಲ, ಯಾವ್ದು ಗೊತ್ತಿರುತ್ತೆ, ಯಾವುದೇ ತರದಿಲ್ಲ.
ಅದು ಅವ್ರಿಗೂ ಗೊತ್ತಿದೆ, ನಾನು ಯಾವುದೇ ಥರದ್ದು ಕಮಿಟ್ಮೆಂಟ್ ಇಟ್ಕೊಳ್ಳಲ್ಲ.
ಅವರು ಮಾಡ್ತಾ ಇರೋದೇನಂದ್ರೆ ಅವ್ರ ಅಧಿಕಾರದ ಆಸೆ ತೋರಿಸ್ತವ್ರೆ, ಒಂದ್ ಕಡೆ ಹಣದ ಆಸೆ ತೋರಿಸ್ತವ್ರೆ. ಆ ಆಸೆಗಳಿಂದ ಅವರು ಅದನ್ನ ಸೆಳೀತಾರೆ, ಬಟ್ ಅದರಿಂದ ಏನು ಪ್ರಯೋಜನ ಆಗಲ್ಲ.
ಬಲಿಯಾದ್ರು.
ನಮ್ಮ ಸತ್ವ ಸಿದ್ಧಾಂತಗಳನ್ನ ಮೆಚ್ಚಿ ಅವ್ರು ವಾಲಂಟಿಯರ್ ಬರೋದ್ರಿಂದ ನಮ್ಮ ಪಕ್ಷಕ್ಕೆ ಒಳ್ಳೇದಾಗುತ್ತೆ.
ಲಕ್ಷ ಗಟ್ಟಲೆ ತಮ್ಮೆಲ್ರಿಗೂ ಗೊತ್ತಿದೆ, ಎಷ್ಟೆಷ್ಟು ಲಕ್ಷ ಯಾರ್ಯಾರು ಕೊಟ್ಟು ಕರ್ಕೊಂತ ಇದ್ದಾರೆ ಅಂತ. ಒಬ್ಬ ವ್ಯಕ್ತಿನ ಪ್ರಾಮಾಣಿಕರನ್ನ ಅವ್ರು ಕರ್ಕೊಂಡ್ಲಿ ದುಡ್ಡು ಕೊಡದೆ ಅವತ್ ನೋಡೋಣ ಅವ್ರು ಗೆಲ್ತಾರೆ ಅಂತ ಅನ್ಬಿಟ್ಟು.
ಹನ್ನೆರಡು ಗಂಟೆಯಿಂದ ಅನೇಕ ಜನ ಮುಖಂಡರನ್ನ ಭೇಟಿ ಮಾಡಿದ್ದೀನಿ, ಕಾರ್ಯಕರ್ತರನ್ನ ಭೇಟಿ ಮಾಡಿದ್ದೀನಿ ಕಾಂಗ್ರೆಸ್ನಲ್ಲಿ. ಅಣ್ಣ, ಇನ್ನು ಐದು ದಿವಸ ಇದೆ ಎಲೆಕ್ಷನ್ನು, ನಂದು ನಾವು ಮುಂದೆ ಬಂದ್ರೂ ಗೌರವ ಇರಬೇಕು. ಚುನಾವಣೆ ಆದ ನಂತರ ನಿನ್ನ ಜೊತೆಲೆಲ್ಲ ಸೇರ್ಪಡೆ ಮಾಡಿ ನಿನ್ನ ಕೈ ಜೋಡಿಸ್ತೀವಿ, ಸಂಘಟನೆ ಮಾಡಿ ಬರ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸುಮಾರು ಜನ. ಅವ್ರ ಹೆಸರುಗಳೆಲ್ಲ ನಾನು ಬಹಿರಂಗವಾಗಿ ಹೇಳೋಕ್ಕಾಗಲ್ಲ, ಸಾಲು ಸಾಲು ಬರ್ತಾರೆ, ನೀವೇ ನೋಡ್ತಾ ಇರ್ತೀರಿ ಮುಂದೆ.
ಎಲ್ಲರೂ ಕೂಡ ಮಾನಸಿಕವಾಗಿ ಡಾಕ್ಟರ್ ಓಟ್ ಹಾಕಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ. ಆದ್ರೆ ಏನ್ ಮಾಡ್ತಾರೆ, ಅವ್ರ ಭಯ ಭೀತಿಯಿಂದ ಸ್ವಲ್ಪ ಓಡಾಡ್ತಾ ಇಲ್ಲ ಅಷ್ಟೇ. ಖಂಡಿತ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಒಳಗಡೆ ಎಲ್ಲರೂ ಕೂಡ ಕಾಂಗ್ರೆಸ್ ನಾಯಕರುಗಳು ಕೂಡ, ಕಾಂಗ್ರೆಸ್ ಅವರು ಕೂಡ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ವೋಟ್ ಮಾಡ್ತಾರೆ, ಅದ್ರಲ್ಲಿ ಯಾವುದೇ ಸಂಶಯ ಬೇಡ.